ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ತುಮಕೂರಿನ ಮಧುಗಿರಿಂದ ಆಯ್ಕೆಯಾಗಿ ಈ ಬಾರಿ ಸಿದ್ದರಾಮಯ್ಯ ಸಂಪುಟದಲ್ಲಿ ಸಚಿವರಾಗಿದ್ದ ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರು. ಆದರೆ ಒಂದು ತಿಂಗಳ ಹಿಂದೆಯೇ ಅವರ ತಲೆದಂಡ ಆಗಿದೆ. ಅಂದರೆ ಆಗಸ್ಟ್ಗೇನೆ ಮುನ್ನುಡಿ ಬರೆದ್ರ ಅನ್ನುವ ಲೆಕ್ಕಾಚಾರದಲ್ಲಿ ತಮ್ಮ ಮಾತು ಮಾತಿನ ಕಾರಣಕ್ಕಾಗಿ ಇಂಥದ್ದೊಂದು ದೊಡ್ಡ ತಲೆದಂಡ. ಸಹಕಾರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರು. ಈ ಮುಂಚೆ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಅನುಭವ ಇತ್ತು. ಮಧುಗಿರಿಂದ ಆಯ್ಕೆಯಾಗ್ತಾರೆ ಮಾತ್ರವಲ್ಲ, ಅವರ ಪುತ್ರ ರಾಜೇಂದ್ರ ಅವರನ್ನ ಎಂ ಎಲ್ ಸಿ ಕೂಡ ಮಾಡಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ. ಇದು ನನ್ನ ಕೊನೆಯ ಚುನಾವಣೆ ಅಂತ ಕೂಡ ಹೇಳಿಕೊಂಡಿದ್ರು. ಮಾತ್ರವಲ್ಲ, ಕೆಲವು ವಿಷಯಗಳಲ್ಲಿ ಕಟ್ಟರ್ವಾದಿಯ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ನೇರ ನೇರವಂತಿಕೆ, ಕಟ್ಟರ್ ಕೆಲವು ವಿಷಯಗಳಲ್ಲಿ ಅತಿಯಾದ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಅದು ಕೆಲವು ಬಲ ಕೆಲವು ಸಾರಿ ಸಹಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅನ್ನುವ ಮಟ್ಟಕ್ಕೆ ಪಕ್ಷ ಭಾವಿಸಿದ್ದಾದರೂ ಕೂಡ ಯಾವುದೇ ಕ್ರಮ ಆಗಿರಲಿಲ್ಲ. ಮಧ್ಯದಲ್ಲಿ ಡಿ ಕೆ ಶಿವಕುಮಾರ್ ವಿಷಯದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲೂ ಕೂಡ ಧ್ವನಿ ಎತ್ತಿದ್ರು. ತುಮಕೂರು ಜಿಲ್ಲೆಯಲ್ಲಿ ನಿರ್ಣಾಯಕ ವ್ಯಕ್ತಿತ್ವ kn rajanna ಮತ್ತು ಜಿ ಪರಮೇಶ್ವರ್. ತುಮಕೂರು ಕಾಂಗ್ರೆಸ್ನ ಅಧಿಪತಿಗಳ ರೀತಿಯಲ್ಲಿದ್ದಂಥವರಿಬ್ಬರು ನಾಯಕರು. kn rajanna ಮತ್ತು ಜಿ ಪರಮೇಶ್ವರ್ ಹೊಂದಾಣಿಕೆಯು, ಸಾಮರಸ್ಯವು, ಅವರ ಒಡನಾಟವು ಅತ್ಯಂತ ತುಂಬಾ ಚೆನ್ನಾಗಿತ್ತು.